Hi friends,
Hi friends, welcome to Sahana Kairuchi. Arshiya, ಏನು ಮಾಡತ್ತೀವಿ ಇವತ್ತು ಮತ್ತೆ?
ಇವತ್ತು ಮತ್ತೆ ಫ್ರೈಡ್ ರೈಸ್ ಮಾಡತ್ತೀವಿ.
ನಿಂಗೆ ತಿನ್ನಂಗಾಗೈತಿ ಅರ್ಷಿಯ?
ಎಲ್ಲಾರ್ಗೂ ತಿನ್ನಂಗಾಗೈತಿ.
ಹೌದು ನೋಡ್ರಿ ಫ್ರೆಂಡ್ಸ್, ಇವತ್ತು ಅರ್ಶಿಯಾಗ ತಿನ್ನಂಗಾಗೈತಿ ಅಂತ್ರಿ. ಫ್ರೈಡ್ ರೈಸ್ ಮಾಡತ್ತೀವಿ ನೋಡ್ರಿ ನಾವು, ವೆಜ್ ಫ್ರೈಡ್ ರೈಸ್. ಬರ್ರಿ ಇವಾಗ ಪಟ ಪಟ ಅಂತೇಳಿ ಆ ವೆಜ್ ಫ್ರೈಡ್ ರೈಸ್ ಯಾವ ಥರ ಮಾಡೋದು, ಅದು ಸಾಮಗ್ರಿ ಏನು ಬೇಕಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತಿದ್ರೆ ಪಟ ಪಟ ಅಂತ ಹೇಳಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೇನೆ ಯಾರೆಲ್ಲ ವಿಡಿಯೋ ಇನ್ನೂ ಮಟ್ಟ ಲೈಕ್ ಕೊಟ್ಟಿಲ್ರಿ, ಪಟ ಪಟ ಅಂತ ಹೇಳಿ ಲೈಕ್ ಕೊಡ್ರಿ. ಈಗ ಫ್ರೈಡ್ ರೈಸ್ ಮಾಡ್ಕೊಳಕ್ ನೋಡ್ರಿ, ಒಂದು ಪಾತ್ರೆ ಬಿಸಿ ಮಾಡಾಕಿಟ್ಟೆ. ಇದ್ರೊಳಗೆ ಒಂದ್ 2 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈಗ ಎಣ್ಣೆ ನೋಡ್ರಿ ಪೂರ್ತಿ ಬಿಸಿ ಆಗೈತಿ. ಇದ್ರೊಳಗೆ ಒಂದು ಸ್ವಲ್ಪ ಹಸಿ ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ನೋಡ್ರಿ, ಒಂದು 10ರಿಂದ 12 ಹೆಸರು ಬೆಳ್ಳುಳ್ಳಿ, ಹಾಗೇನೆ ಒಂದು ಹಸಿಮೆಣಸಿನ್ಕಾಯಿ ನೋಡ್ರಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಅರಿಶಿನ ಒಂದು ಸ್ವಲ್ಪ ಮಿಕ್ಸ್ ಮಾಡೋದನ್ನ, ಅಂದ್ರೆ ಹೊತ್ತಬಾರ್ದದು. ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ, ಆ ಥರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದ್ರೊಳಗೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೂರ್ತಿ ಹಸಿ ಸ್ಮೆಲ್ ಹೋದ್ಮೇಲೆ ಉಳ್ಳಾಗಡ್ಡಿ ನೋಡ್ರಿ, ಒಂದ್ 2 ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಅರ್ಶಿ ಅದನ್ನು ಮಿಕ್ಸ್ ಮಾಡೋದು.
ಕ್ಯಾಬೇಜ್ ಬಂತ,
ಉಳ್ಳಾಗಡ್ಡಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕೆಂಪಾಗಬೇಕು ನೋಡ್ರಿ. ಏನಕ್ಕೆ
ಕ್ಯಾಬೇಜ್ ಬರ್ತದ್ರೊಳಗೆ.
ಮತ್ತದು ಬಾಜುನ ಕಟ್ ಮಾಡೇವಲ್ಲ. ಈಗ ನೋಡ್ರಿ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪಗಾದ್ಮೇಲೆ ಕ್ಯಾರೆಟ್ ನೋಡ್ರಿ, ಈ ಥರ ಒಂದು ಸ್ವಲ್ಪ ಉದ್ದುದ್ದಗ ತೆಳ್ಳಗ ಕಟ್ ಮಾಡೇನ್ರಿ, ಇದನ್ನ ಹಾಕೊಳ್ಳೋಣ್ರಿ. ಒಂದು ಸಣ್ಣ ಕಪ್ ಆಗುವಷ್ಟು ತರಕಾರಿ ಆತ ನೋಡ್ರಿ ಇವು. ಹಾಗೇನೆ ದೊಡ್ಡ ಮೆಣಸಿನ್ಕಾಯಿ, ಹಸಿರು ದೊಡ್ಡ ಮೆಣಸಿನ್ಕಾಯಿ ಅದನ್ನು ಕೂಡ ಉದ್ದಗ ತೆಳ್ಳಗ ಕಟ್ ಮಾಡಿ ಹಾಕೊಳತ್ತೀನಿ ರೀ. ಕ್ಯಾಬೇಜ್ ನೋಡ್ರಿ, ಅದು ಕೂಡ ಒಂದು ಸಣ್ಣ ಕಪ್ ಇದ್ರೆ ಒಂದು ಕಪ್ ಆಗುವಷ್ಟು ಐತ್ರಿ, ಅದನ್ನು ಕೂಡ ಉದ್ದಗ ತೆಳ್ಳಗ ಕಟ್ ಮಾಡಿ ಹಾಕೊಳತ್ತೀನಿ ರೀ. ಅರ್ಷ ಇದನ್ನು ಕೂಡ ಪೂರ್ತಿ ಮಿಕ್ಸ್ ಮಾಡ್ಬಿಡಿ.
ಹಾಂ,
ಇದನ್ನ ಈ ಥರ ಮಿಕ್ಸ್ ಮಾಡ್ಕೊಂತ ಜಸ್ಟ್ 1 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಎಣ್ಣೆ ಒಳಗೆ ವೆಜಿಟೇಬಲ್ಸ್ನ ಒಂದು ಸ್ವಲ್ಪ ಸಾಫ್ಟ್ ಆದ್ರೆ ಸಾಕ್ರಿ ಅವು. ಈಗ ನೋಡ್ರಿ ವೆಜಿಟೇಬಲ್ಸ್ ಒಂದು ಸ್ವಲ್ಪ ಸಾಫ್ಟ್ ಆದ್ರಿ. ಈಗ ಇದ್ರೊಳಗೆ ರೆಡ್ ಚಿಲ್ಲಿ ಪೇಸ್ಟ್ ಹಾಕೊಳ್ಳೋಣ್ರಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ನೋಡ್ರಿ ಇದು. ಇದ್ರ ಜೊತೆಗೇನೆ 1 ಸ್ಪೂನ್ ಆಗೋಷ್ಟು ಶೇಜ್ವಾನ್ ಚಟ್ನಿ ಹಾಕೊಳ್ಳೋಣ್ರಿ. ಅರ್ಶಿಯಾಗಿ ಇದನ್ನು ಮಿಕ್ಸ್ ಮಾಡ್ಬೇಕು. ಈಗ ರೀ ಒಂದು ಸ್ವಲ್ಪ ಡಾರ್ಕ್ ಸೋಯಾ ಸಾಸ್ ಹಾಕೊಳ್ಳೋಣ್ರಿ, 1 ಸ್ಪೂನ್ ಆಗೋಷ್ಟು ನೋಡ್ರಿ. ಇದ್ರ ಜೊತೆಗೇನೆ ಒಂದು ಸಣ್ಣ ಸ್ಪೂನ್ ಇದ್ರೆ 1 ಸ್ಪೂನ್ ಆಗೋಷ್ಟು ರೀ ವಿನೆಗರ್ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಇದನ್ನು ಕೂಡ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ.
ಅದು ಇದನ್ನು ಮಿಕ್ಸ್ ಮಾಡ್ಕೊ.
ಈಗ ನೋಡ್ರಿ ಇದನ್ನ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ್ರಿ. ಇದ್ರೊಳಗೆ ಹಾಕೊಂಡ್ರೆ ಇದನ್ನು ಕೂಡ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಈಗ ಈ ಥರ ಮಿಕ್ಸ್ ಮಾಡ್ಕೊಂಡಾದ್ರಿ. ಈಗ ಇಲ್ಲಿ ನೋಡ್ರಿ ಒಂದು ಕುಕ್ಕರ್ ಒಳಗೆ ರೈಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೇವಿ ನೋಡ್ರಿ ಫ್ರೆಂಡ್ಸ್. ಒಟ್ಟ 1.5 ಗ್ಲಾಸ್ನಷ್ಟು ರೈಸ್ ನೋಡ್ರಿ. ಈ ರೈಸ್ನ ಒಂದು ಸ್ವಲ್ಪ ಉದುರು ಉದುರಾಗಿ ರೆಡಿ ಮಾಡಿ ಇಟ್ಕೋಬೇಕು ನೋಡ್ರಿ, ಅಂದ್ರೆ ಫ್ರೈಡ್ ರೈಸ್ ಒಂದು ಸ್ವಲ್ಪ ಉದುರು ಉದುರಾಗಿ ಮಸ್ತಾಗಿ ಆಗತ್ರಿ. ಈಗ ಈ ರೈಸ್ ಪೂರ್ತಿ ಬಾಳಿಗೆ ಒಳಗೆ ಹಾಕೊಂಡ್ಬಿಡ್ರಿ. ನಾವೇನು ಗ್ರೇವಿ ರೆಡಿ ಮಾಡಿ ಇಟ್ಕೊಂಡಿವಲ್ರಿ ಅದರಲ್ಲಿ ಹಾಕೊಳ್ಳೋಣ್ರಿ. ಅರ್ಶಿ ತಗೋ, ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ಹಾಕ್ಲಿ ಹಾಕೋತಿ.
ಹಾಕೊಂತೀನಿ ತಗೋ.
ಈಗ ರೈಸ್ ಪೂರ್ತಿ ಹಾಕೊಂಡಾದ್ಮೇಲೆ ರೀ ಈಗ ಇದ್ರೊಳಗೆ ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದು ಕಾಲು ಸ್ಪೂನ್ ಆಗುವಷ್ಟು ಪೆಪ್ಪರ್ ಪೌಡರ್ ಹಾಕೊಳ್ಳೋಣ್ರಿ, ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್. ಈಗ ಇದ್ರ ಜೊತೆಗೆ ನೋಡ್ರಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಸೊಪ್ಪು ನೋಡ್ರಿ ಫ್ರೆಂಡ್ಸ್, ಇದನ್ನ ಹಾಕೊಳ್ಳೋಣ್ರಿ. ಈ ಥರ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಈಗ ಇದನ್ನ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಗ್ಯಾಸಿನ ಫ್ಲೇಮ್ ಮಾತ್ರ ಪೂರ್ತಿ ಲೋ ಇರ್ಬೇಕು ನೋಡ್ರಿ. ಲೋ ಫ್ಲೇಮ್ ಒಳಗೆ ಇದನ್ನ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೈಸ್ ಪೂರ್ತಿ ನೋಡ್ರಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈ ಥರನೇ 1 ನಿಮಿಷಗಳ ಕಾಲ ಪೂರ್ತಿ ಲೋ ಫ್ಲೇಮ್ ಒಳಗೆ ಬಿಸಿ ಮಾಡ್ಕೊಂಡ್ಬಿಡೋಣ್ರಿ.
ವಾಸನೆ ಮಸ್ತ್ ಬರತೈತಿ ನೋಡಿ ಸಣ್ಣಪ್ಪ.
ಹೌದು ರ್ಷಿಯಾ, ಟೇಸ್ಟ್ ಚಲೋ ಆಕೈತಿ ಇದ್ರದ್ದು.
ಹಾಂ,
ಇವತ್ತು ನೀ ನಮ್ ಗೆಸ್ಟ್ ನೋಡು ರ್ಷಿಯಾ.
ಚಲೋ ಆತ್ ಬಿಡುವ ನಾ ಬಂದಿದ್ದು.
ಫ್ರೈಡ್ ರೈಸ್ ತಿನ್ನಾಕತ್ತಿ ಹರ್ಷ.
ಈಗ ಲಾಸ್ಟಿಗೆ ನೋಡ್ರಿ ಇದ್ರೊಳಗೆ ಒಂದು ಸ್ವಲ್ಪ ಸಣ್ಣಗೆ ಕಟ್ ಮಾಡೋ ಕೊತ್ತಂಬರಿ ಹಾಕೊಂಡ್ಬಿಡೋಣ್ರಿ. ಹಾಕೊಂಡು ನೋಡ್ರಿ ಪೂರ್ತಿ ಇದನ್ನ ಮಿಕ್ಸ್ ಮಾಡ್ಕೊಂಡ್ರೆ ಗ್ಯಾಸಿನ ಫ್ಲೇಮ್ ಆಫ್ ಮಾಡ್ಕೊಂಡ್ಬಿಡೋಣ್ರಿ. ಆಫ್ ಮಾಡ್ಕೊಂಡ್ರೆ ನಮ್ಮ ಟೇಸ್ಟಿ ಆದಂತಹ ಫ್ರೈಡ್ ರೈಸ್ ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಫ್ರೈಡ್ ರೈಸ್ ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ನೀವು ಇದನ್ನ ಮಕ್ಕಳಿಗೆ ಟಿಫನ್ ಬಾಕ್ಸ್, ಲಂಚ್ ಬಾಕ್ಸ್ ಆಗ್ಲಿ ಕೂಡ ಮಾಡ್ಬೋದು ನೋಡ್ರಿ ಫ್ರೆಂಡ್ಸ್. ಅಂದ್ರೆ ಪಟಾಪಟ ಅಂತ ಒಂದು 5 ನಿಮಿಷ ರೆಡಿ ಆಗುವಂತ ಒಂದು ರೆಸಿಪಿ ನೋಡ್ರಿ. ನೀವು ತರಕಾರಿಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದ್ 3ರಿಂದ 4 ನಿಮಿಷ ಒಳಗೆ ರೆಡಿ ಆಗುತ್ತೆ ನೋಡ್ರಿ ಫ್ರೆಂಡ್ಸ್. ಆ ಥರ ಒಂದು ರೆಸಿಪಿ ಇದೆ. ಹಾಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗೋದಿಲ್ಲ ನೋಡ್ರಿ, ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳಿಂದಾನೇ ಮಾಡುವಂತ ಒಂದು ರೆಸಿಪಿ ರೀ ಫ್ರೆಂಡ್ಸ್. ನೀವು ಕೂಡ ಮನೆಯೊಳಗೆ ನೋಡ್ರಿ ಇವತ್ತು ನಾನು ಮಾಡಿದ ಥರ ಫ್ರೈಡ್ ರೈಸ್ ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಈಗ ಇಲ್ಲಿ ನೋಡ್ರಿ, ನೋಡ್ತಿರ್ಬೋದ್ರಿ ಫ್ರೆಂಡ್ಸ್ ನೀವು ನಮ್ಮ ಫ್ರೈಡ್ ರೈಸ್ ನೋಡ್ರಿ, ಇದ್ರ ಕಲರ್ ನೋಡ್ರಿ, ಹಾಗೇನೆ ಅನ್ನ ನೋಡ್ರಿ ಎಷ್ಟು ಉದುರು ಉದುರಾಗಿ ಬಂದೈತೆ ನೋಡ್ರಿ ಫ್ರೆಂಡ್ಸ್. ಅನ್ನ ಒಂದ್ ಸ್ವಲ್ಪ ಉದುರು ಉದುರಾಗಿ ಮಾಡ್ಕೊಂಡ್ಬಿಟ್ರೆ ಸಾಕು ನೋಡ್ರಿ. ಹಾಗೇನೆ ಮಕ್ಕಳೆಲ್ಲ ವೆಜಿಟೇಬಲ್ಸ್ ತಿನ್ನಕ್ಕೆ ಇಷ್ಟಪಡೋದಿಲ್ಲ ನೋಡ್ರಿ. ಈ ಥರ ಫ್ರೈಡ್ ರೈಸ್ ಮಾಡ್ಕೊಟ್ರೆ ವೆಜಿಟೇಬಲ್ಸ್ ಕೂಡ ತಿಂತಾರೆ ನೋಡ್ರಿ ಫ್ರೆಂಡ್ಸ್. ಇದ್ರೊಳಗಿನೂ ಆ ಥರ ಆಗತ್ರಿ ಇದು. ಮಕ್ಕಳಿಗಾಗ್ಲಿ ದೊಡ್ಡವ್ರಿಗಾಗ್ಲಿ ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ರೆಸಿಪಿ ನೋಡ್ರಿ. ಅರ್ಷಿಯಾ ಹೆಂಗಾಗೈತಿ?
ಸೂಪರ್ ನೋಡಾಕ ಎಷ್ಟು ಚಂದ ಕಾಣ್ಸತೈತಿ ಇದು.
ಹೌದು, ಟೇಸ್ಟ್ ಮಾಡ ಅರ್ಷಿಯಾ, ಹೆಂಗಾಗೈತಿ ನೋಡು.
ಹಾಂ,
ಬಿಸಿ ಐತಿ,
ಸೂಪರ್ ಆಗೈತಿ.
ಸೂಪರ್ ಆಗೈತಿ ನೋಡ್ರಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಸೂಪರ್ ಆಗೈತಿ ಅಂತ್ರಿ.
ಅನ್ನ ಮೆತ್ತಗಾಗೈತಿ, ಉದುರಾಗೈತಿ, ಮತ್ತು ತರಕಾರಿಗಳು ಮೆತ್ತಗಾಗ್ಯಾವ.
ನೋಡ್ರಿ ಫ್ರೆಂಡ್ಸ್, ಇದ್ರೊಳಗೆ ತರಕಾರಿ ಹಾಕಿದ್ರು ಕೂಡ ಮಕ್ಳು ನೋಡ್ರಿ ಇಷ್ಟಪಡ್ಕೊಂಡ್ ತಿಂತಾವ್ರಿ. ಆ ಥರ ಆಗತ್ರಿ ಫ್ರೆಂಡ್ಸ್. ಯಾರಾದ್ರೂ ಇವ್ ಮಕ್ಳು ನೋಡ್ರಿ ಜಾಸ್ತಿ ವೆಜಿಟೇಬಲ್ಸ್ ತಿನ್ನಕ್ಕೆ ಇಷ್ಟಪಡೋದಿಲ್ರಿ. ನೀವು ಈ ಥರ ಮಾಡ್ಕೊಟ್ರೆ ವೆಜಿಟೇಬಲ್ಸ್ ಕೂಡ ತಿಂತಾರ ನೋಡ್ರಿ ಫ್ರೆಂಡ್ಸ್. ಆ ಥರ ಒಂದು ರೆಸಿಪಿ ನೋಡ್ರಿ.
ನೀವು ಒಂದ್ಸಲ ಮನೆಯೊಳಗೆ ಟ್ರೈ ಮಾಡ್ರಿ.
ಇವತ್ತಿಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ ಗೆಸ್ಟ್ ನೋಡ್ರಿ ಎಷ್ಟು ಜನ ಅದಾರ ನೋಡ್ರಿ. ಶಿಮ್ಮು, ಅಲಿಶನ್, ಜೇರಾಪ, ಸೋನು. ಸೋನು
ಸ್ಮೆಲ್ ಕೇಳಕ್ ಆಗ್ಲಾರ್ದಂಗ ಓಡ್ ಬಂದಿ ನೋಡಿ ಸಣ್ಣ.
ಹೌದ್ ಜೇರಪ್ಪ, ನತ್ತರ್ಲಪ್ಪ ಅದಾಳ್ರಿ.
ಸಣ್ಣ ನಾ ಮ್ಯಾಲ ಹೊಂಟಿದ್ನೆ ಸಣ್ಣ, ಸ್ಮೆಲ್ ಇಷ್ಟು ಚಂದ ಬಂತ, ಓಡೇ ಬಂದಿ.
ಈಕೆ ಹಗರ್ ಕೋಡ್ ಬಂದಾಳ್ರಿ.
ಇಲ್ಲಿ ನೋಡಿಲ್ಲಿ ಸಂಡೇ ಸ್ಪೆಷಲ್ ಅಂತ ಏನಂತ ಹನಿ ಕಾಕತ್ತೀನಿ ನೋಡಿಲ್ಲ. ನಮ್ಮ ಈಕಿ ಸೋನು ನೋಡಿಲ್ಲ,
ಸೋನು ಹೆಂಗಾಗೆ ಸೋನು?
ಇವ ನಮ್ ಜರ ನೋಡಿಲ್ಲ, ಮುಸುಕ್ ಹಾಕೊಂಡ್ ತಿನ್ನತಾಳ, ನೇ ಹಿಂಗ್ ತಿನ್ನತಾಳೆ.
ಅಯ್ಯೋ ಅಯ್ಯೋ. ಅರ್ಷಿಯಾ ಹೆಂಗಾಗೈತಿ?
ಸೂಪರ್ ಆಗೈತಿ.
ತಿನ್ರಿ ತಿನ್ರಿ, ಎಂಜಾಯ್ ಮಾಡ್ರಿ.
ನೀವು ತಿನ್ರಿ, ನೀವು ತಿನ್ರಿ, ನಮಗಂತ ಕೊಡ್ಬೇಡ್ರಿ.
ನಾವು ತಿಂತೇವೆ ಈಗ.
ಉಪ್ಪು ಹಾಕೊಡ್ರಿ.
ಅಮ್ಮು ಅಲಿಶಾನ.
ಮಸ್ತ್ ಆಗೈತಿ, ಸೂಪರ್.
ಸೂಪರ್ ಆಗೈತಿ.
ಅವ್ರು ಸಂಡೇ ಇವತ್ತು ಮನೆಗೆ ಬರುವಲ್ಲ.
ಇಲ್ಲೇ ಅದಾರ, ಪಾಸ್ತಾ ತಿಂದ್ರ ಈಗ.
ಇಲ್ಲೇ ಅದಾರಲ್ಲ. ಪಾಸ್ತಾ ಆತನೀಗ.
ಈಗ ಸೆಕೆಂಡ್ ಟ್ರಿಪ್ ಇದೆ.
ಹ್ಮ್ ಹ್ಮ್.
ಇವತ್ತು ನಾವು ಮಾಡಿದ್ದು ಫ್ರೈಡ್ ರೈಸ್ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.